ಮಾಡೋದ ಮಾಡೋಣ ಅಷ್ಟೇ. ನೀವು ನಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ.
ಈಗ ಎದ್ದಿರುವ ಪ್ರಶ್ನೆ, BJP ಯವರ ಪ್ರಕಾರ ಹಿಂದೂ ಎಂದರೆ ಯಾರು? ನಾನು ದೇವಾಲಯ ಕಟ್ಟಿಸಿದ್ದೇನೆ ಎಂದು ವರ್ತಕ ತಿರುಗೇಟು ನೀಡಿದಾಗ ಅವರ ಮೇಲೆ ಹಲ್ಲೆ ನಡೆಸಲು ಕೂಡ BJP ಯವರು ಯತ್ನಿಸಿರುವುದು, ಆ ಪುಂಡರ ಗ್ಯಾಂಗ್ನಲ್ಲಿ ಮಹಿಳೆಯರು ಕೂಡ ಇದ್ದದ್ದು ವಿಡಿಯೋದಲ್ಲಿ ಕಂಡು ಬಂದಿದೆ.
ಕ್ಲೋಸ್ ಮಾಡ್ಸಿ.
ಅವ್ರ ವೈಯಕ್ತಿಕ ರೀ ಅದು, ಅವ್ರ ವೈಯಕ್ತಿಕ. ಬನ್ನಿ.
ಅಣ್ಣ, ಏನ್ ಮಾಡೋದು ನಮಗೆ ಗೊತ್ತಿದೆ.
ಆಯ್ತು, ನಮಗೆ ಗೊತ್ತಿದೆ ಮಾಡೋದು, ಮಾಡೋದು ಗೊತ್ತಿದೆ, ಮಾಡ್ತೀವಿ.
ಮಾಡ್ಬೇಕಾ? ಏನ್ ಮಾಡ್ತೀರ ಮಾಡಿ ಅಂತ ಹೇಳ್ತೇನೆ.
ನೋಡೋಣ, ಅದು ಒಂದು ಆಯ್ತು, ನೋಡೇ ಬಿಡೋಣ.
ಹಾಗಾದರೆ BJP ಯ ಸಂಸ್ಕೃತಿ ಯಾವುದು? ಇವರು ಹೇಳುತ್ತಿರುವ ಹಿಂದೂ ಸಂಸ್ಕೃತಿಯಲ್ಲಿ ಇದೆಲ್ಲವನ್ನು ಸಮರ್ಥನೆ ಮಾಡಲು ಸಾಧ್ಯವೇ? ಮಹಿಳೆಯನ್ನು ನಿಂದಿಸಿದ ಆರೋಪದ ಮೇಲೆ ಪ್ರಕರಣ ದಾಖಲಾಗಿದೆ. ಅದರ ವಿರುದ್ಧ BJP ಯವರು ಪ್ರತಿಭಟಿಸ್ತಾ ಇದ್ದಾರೆ. ವೀಕ್ಷಕರೇ ನಮಸ್ಕಾರ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪ್ರಾಸ್ಟಿಟ್ಯೂಟ್ ಎಂದು ನಿಂದಿಸಿರುವ ಆರೋಪದ ಮೇಲೆ BJP ಯ ಸಿ ಟಿ ರವಿ ವಿರುದ್ಧ ಪ್ರಕರಣ ದಾಖಲಾಗಿ ಅವರನ್ನು ಪೊಲೀಸರು ವಿಚಾರಣೆಯ ಹಿನ್ನೆಲೆಯಲ್ಲಿ ಸುತ್ತಾಡಿಸಿದ ಬಳಿಕ BJP ಯವರು ಚಿಕ್ಕಮಗಳೂರು ಬಂದ್ಗೆ ಕರೆ ನೀಡಿದರು. ಆದರೆ ಬಲವಂತವಾಗಿ ಬಂದ್ ಮಾಡುವಂತೆ ಜನರನ್ನ ಒತ್ತಾಯಿಸಿರುವ ವಿಡಿಯೋ ತುಣುಕೊಂದು ವೈರಲ್ ಆಗ್ತಾ ಇದೆ. ವ್ಯಾಪಾರಿಯೊಬ್ಬನ ಮಳಿಗೆಯನ್ನ ಬಂದ್ ಮಾಡಿಸಲು ಯತ್ನಿಸಿದಾಗ ನನಗೆ ಹದಿನೈದು ಸಾವಿರ ಲಾಸ್ ಆಗುತ್ತೆ, ಅದನ್ನು ಕೊಡಿ ಮುಚ್ಚುತ್ತೇನೆ ಅನ್ನುತ್ತಾನೆ ಆ ವರ್ತಕ.
ವರ್ಷದಲ್ಲಿ ಎರಡು ತಿಂಗಳು ಬರೀ ಕ್ಲೋಸ್ ಮಾಡೋದೇ ಆಗುತ್ತೆ ನಮ್ಗೆ. ನನ್ ದಿವಸಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಿದೆ. ಆ ಖರ್ಚು ನೀವು ಕೊಡಿ, ನಾನು ಮಾಡಿ ಖರ್ಚು ನಾವು ಕೊಡ್ಬೇಕು ಸರ್. ಖರ್ಚು
ಅದಕ್ಕೆ ಸಿ ಟಿ ರವಿ ಬೆಂಬಲಿಗರು ನೀವು ಹಿಂದೂನೇ ಅಲ್ಲ ಅಂತ ಮೂದಲಿಸ್ತಾರೆ.
ನೀವು ಅಂಗ್ರ ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿರಿ, ಅವಕ್ಕೆಲ್ಲ ಯಾಕೆ ನುಗ್ಗಿಲ್ಲ ಹಂಗಾರೆ?
ಅದನ್ನ ಯೋಚನೆ ಮಾಡ್ಬೇಕು, ಅರ್ಥ ಮಾಡ್ಬೇಕು ಸರ್.
ಸರ್, ನೀವು ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿದ್ರೆ
ಎಂ ಜಿ ರೋಡಲ್ಲಿ ಎಂ ಜಿ ರೋಡಲ್ಲಿ ಯಾವ ಅಂಗಡಿ ಇಲ್ವಾ? ಎಂ ಜಿ ರೋಡಲ್ಲಿ ಯಾವ ಅಂಗಡಿ ಇರ್ಲಿಲ್ವಾ?
ಯಾರು ಮಾಡಿದಾರೆ ತೋರಿಸಿ, ಯಾರು ಅಂಗಡಿ ನುಗ್ಗಿದೆ ತೋರಿಸಿ.
ಎಂ ಜಿ ಸರ್, ಅಲ್ಲಿ ಅಂಗಡಿ ಇದೆ ಎಲ್ಲ ಅದೇ.
ನಿಮಗೆ ಮಾಡೋದ ಮಾಡೋಣ ಅಷ್ಟೇ. ನೀವು ನಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ.
ನಾವು ನಿಮ್ದು ಊರ್ ನಿಮ್ದು ಊರ್
ನಾನು ದೇವಾಲಯ ಕಟ್ಟಿಸಿದ್ದೇನೆ ಎಂದು ವರ್ತಕ ತಿರುಗೇಟು ನೀಡಿದಾಗ ಅವರ ಮೇಲೆ ಹಲ್ಲೆ ನಡೆಸಲು ಕೂಡ BJP ಯವರು ಯತ್ನಿಸಿರುವುದು, ಆ ಪುಂಡರ ಗ್ಯಾಂಗ್ನಲ್ಲಿ ಮಹಿಳೆಯರು ಕೂಡ ಇದ್ದದ್ದು ವಿಡಿಯೋದಲ್ಲಿ ಕಂಡು ಬಂದಿದೆ. ಇದರ ವಿರುದ್ಧ ಕ್ರಮ ಜರುಗಿಸಬೇಕಿದ್ದಂತಹ ಪೊಲೀಸರು ಈ ಪುಂಡಾಟಿಕೆಯನ್ನು ನೋಡುತ್ತಾ ನಿಂತದ್ದು ಕೂಡ ಆ ವಿಡಿಯೋದಲ್ಲಿ ಸೆರೆಯಾಗಿದೆ.
ನಮ್ದು ಹಾ ಮತ್
ಬಾ, ನಾನ್ ದೇವಸ್ಥಾನ ಕಟ್ಸಿದೀನಿ ದೇವರಮ್ಮ ಬೆಟ್ಟದಲ್ಲಿ. ದೇವರಮ್ಮ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಸಿರೋ ನಾನು.
ಹಾ ಮತ್ತೆ ಕ್ಲೋಸ್ ಮಾಡಿ ಮತ್ತೆ.
ಆ ನೀವೇ ನೀವೇನ್ರಿ ಹಿಂದೂ ಹೇಳೋದು?
ಆ ನಿಮ್
ನೀವೇ ನೀವೇನ್ರಿ ನಾನ್ ನೀವೇ ಅಂತಾನೆ ಹೇಳ್ತಿರೋದು.
ಆ ರೇ ಸ್ವಾಮಿ, ರೇ
ನಾನ್ ನೀನು ಗೀನು ಅಂತ ಏಜಿ ಬೆಲೆ ಕೊಡ್ತೀನಿ, ಏಜಿ ಬೆಲೆ ಕೊಡ್ತೀನಿ.
ಅಣ್ಣ, ಅವರು ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು, ಮರ್ಯಾದೆ ಕೊಟ್ಟು ಮಾತಾಡಿ.
ಹ್ಞೂ, ಮರ್ಯಾದೆನೆ ಕೊಟ್ಟಿದ್ದು.
ಹೇಳೋದ್ ಕೇಳಿ, ಮಾತಾಡೋದು ಅರ್ಥ ಮಾತಾಡಿ.
ಹಾ
ಮರುವಾದಿ ಕೊಟ್ಟು ನಾವು ಕ್ಲೋಸ್ ಮಾಡಿ ಅಂದಿರೋದು, ಮರುವಾದಿ ಕೊಟ್ಟು ಕ್ಲೋಸ್ ಮಾಡಿ ಅಂದಿರೋದು, ಮರುವಾದಿ
ನೀನ ಮಾತಾಡೋ ಮಾತಾಡಿ ಅಣ್ಣ, ಮಾತಾಡ್ತೀರಾ ನೀನ ಮಾತಾಡಿ, ಇಲ್ವಾ ನಾವೇನ್ ಮಾಡೋದು ನಾವ್ ಮಾಡ್ತೀವಿ.
ಅವ್ರು ಕ್ಲೋಸ್
ಕೊಟ್ಟು
ಹೋಗಿ ಹೋಗಿ,
ಮಾಡ್ಲಿಲ್ಲಲ್ಲ, ಬನ್ನಿ.
ಅಣ್ಣ, ಏನ್ ಮಾಡಿ ಏನ್ ಮಾಡಿ
ಆಯ್ತು, ಹೋಗಿ ಒಳಗೋಗಿ, ಒಳಗೋಗಿ ಹೋಗಿ ಅಣ್ಣ,
ಮರುವಾದಿ ಕ್ಲೋಸ್ ಮಾಡಿಸಿ,
ಏನ್ ಮಾಡಿ
ಒಳಗ್
ಕ್ಲೋಸ್ ಮಾಡಿಸಿ.
ಅವ್ರ ವೈಯಕ್ತಿಕ ರೀ ಅದು, ಅವ್ರ ವೈಯಕ್ತಿಕ.
ಏನ್ ಮಾಡಿ
ಬನ್ನಿ.
ಅಣ್ಣ, ಏನ್ ಮಾಡೋದು ನಮಗೆ ಗೊತ್ತಿದೆ.
ಆಯ್ತು, ನಮಗೆ ಗೊತ್ತಿದೆ ಮಾಡೋದು, ಮಾಡೋದು ಗೊತ್ತಿದೆ, ಮಾಡ್ತೀವಿ.
ಮಾಡ್ಬೇಕಾ? ಏನ್ ಮಾಡ್ತೀರಾ ಮಾಡಿ ಅಂತ ಹೇಳ್ತೇನೆ.
ನೋಡೇ ಬಿಡೋಣ, ಅದು ಒಂದು ಆಯ್ತು, ನೋಡೇ ಬಿಡೋಣ, ನೋಡೇ ಬಿಡೋಣ, ಅದೇನಾಗುತ್ತೆ ಆಗುತ್ತೆ.
ನಾವು ನಾವು ಹೋಗ್ತೀವಿ, ನಾವು ಹೋಗ್ತೀವಿ,
ಹೌದು ರೀ ಸ್ವಾಮಿ, ಒಂದ್ ಸಮಸ್ಯೆ ನನಗೂ ಇದೆ, ನನಗೂ ಬರ್ತಾ ಸಮಸ್ಯೆ ಗೊತ್ತಾ? ನಾನು ಕೇಳಲಿಲ್ಲ, ಅವಾಗಿಂದ ಕೇಳಲಿಲ್ಲ.
ಈಗ ಎದ್ದಿರುವ ಪ್ರಶ್ನೆ, BJP ಯವರ ಪ್ರಕಾರ ಹಿಂದೂ ಎಂದರೆ ಯಾರು? ಮಹಿಳೆಯನ್ನು ನಿಂದಿಸಿದ ಆರೋಪದ ಮೇಲೆ ಪ್ರಕರಣ ದಾಖಲಾಗಿದೆ. ಅದರ ವಿರುದ್ಧ BJP ಯವರು ಪ್ರತಿಭಟಿಸ್ತಾ ಇದ್ದಾರೆ. ಅದನ್ನು ಪ್ರಶ್ನಿಸಿದವರನ್ನ ಹಿಂದೂಗಳಲ್ಲ ಎನ್ನುತ್ತಿದ್ದಾರೆ. ಈ ರೀತಿ ಪುಂಡಾಟಿಕೆಯ ಮೂಲಕ ಬಂದ್ ಮಾಡಿಸಲು ಯತ್ನಿಸಿದವರನ್ನ ತಡಿದಾಗ ಅವರನ್ನ ಹಿಂದೂಗಳಲ್ಲ ಅಂತ ಜರಿತಾ ಇದ್ದಾರೆ. ಇವರ ಪ್ರಕಾರ ಹಿಂದೂ ಎಂದರೆ ಯಾರು? BJP ಯವರನ್ನ ಬೆಂಬಲಿಸಿದರೆ ಮಾತ್ರ ಹಿಂದುವೇ? ಇವರು ಮಾಡುವ ಅತ್ಯಾಚಾರ ಅನಾಚಾರಗಳನ್ನು ಬೆಂಬಲಿಸಿದರೆ ಮಾತ್ರ ಹಿಂದುವೇ? BJP ಸಂಘ ಪರಿವಾರ ಎಂದರೆ ಇಂತಹ ಕೃತ್ಯಗಳ ಸಮರ್ಥನೆಯೇ ಎಂಬಿತ್ಯಾದಿ ಪ್ರಶ್ನೆಗಳು ಈಗ ಮುನ್ನೆಲೆಗೆ ಬಂದಿವೆ. ಸಿ ಟಿ ರವಿ ಏನು ಗನಂದಾರಿ ಕೆಲಸ ಮಾಡಿ ಕೇಸ್ ಹಾಕಿಸಿಕೊಂಡಿದ್ದಲ್ಲ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ವೇಶ್ಯೆ ಎಂದಿರುವುದು ಕೆಲವು ಮಾಧ್ಯಮಗಳಲ್ಲಿ ಆಗಿರುವ ವಿಡಿಯೋ ವರದಿಯಿಂದ ಸ್ಪಷ್ಟವಾಗುತ್ತೆ. ಇಷ್ಟೆಲ್ಲ ಆದರೂ ಸಿ ಟಿ ರವಿ ಪರ BJP ಯವರು ನಿಲ್ಲುತ್ತಿರುವುದು ಏತಕ್ಕೆ? ಆತನಿಗೆ ಹಾರ ತುರಾಯಿ ಹಾಕಿ ಸಂಭ್ರಮಿಸುತ್ತಿರುವುದು ಏತಕ್ಕೆ? ಸಂಘ ಪರಿವಾರದ ಚರಿತ್ರೆಯನ್ನು ನೋಡಿದರೆ ಇದೇ ಮೊದಲೇನು ಸ್ತ್ರೀ ನಿಂದಕರ ಪರ, ಅತ್ಯಾಚಾರಿಗಳ ಪರ ನಿಂತಿದ್ದೇನು ಅಲ್ಲ ಅಂತ ಗೊತ್ತಾಗುತ್ತೆ. ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೊಬ್ಬ ಗಂಡಂದಿರು, ಅವರಿಗೆ ಪರ್ಮನೆಂಟ್ ಗಂಡ ಇಲ್ಲ, ಅವರಿಗೆ ಪರ್ಮನೆಂಟ್ ಗಂಡನನ್ನು ಕೊಟ್ಟಿದ್ದು ಮೋದಿ ಸರ್ಕಾರ ಅಂತ ಅತ್ಯಂತ ತುಚ್ಛವಾಗಿ ಹೇಳಿಕೆ ನೀಡಿದರು ಆರ್ ಎಸ್ ಎಸ್ನ ಮುಖಂಡ ಕಲ್ಲಡ್ಕ ಪ್ರಭಾಕರ ಭಟ್ಟ. ಮುಸ್ಲಿಂ ಮಹಿಳೆಯರು ದೂರು ನೀಡಿದ ಬಳಿಕ ಪ್ರಕರಣ ದಾಖಲಾಗುತ್ತೆ. ಅವರ ರಕ್ಷಣೆಗೆ ಸಂಘ ಪರಿವಾರದ ವಿಂಗ್ಗಳು ಧಾವಿಸ್ತವೆ. Congress ಸರ್ಕಾರ ಇಂತಹ ಸಂಘಿಗಳಿಗೆ ಹೆದರಿ ಕೈಕಟ್ಟಿ ಕುಳಿತಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರದಲ್ಲಿ ತೋರಿರುವ ದಿಟ್ಟತನವನ್ನು ಕಲ್ಲಡ್ಕ ಪ್ರಭಾಕರ ಭಟ್ಟರ ವಿಚಾರದಲ್ಲಿ ತೋರಲಿಲ್ಲ. ಆ ಪ್ರಶ್ನೆ ಕೂಡ ಈ ಸಂದರ್ಭದಲ್ಲಿ ಮುನ್ನೆಲೆಗೆ ಬಂದಿದೆ. ಕೇಳಬೇಕಾದದ್ದು ಸಮಂಜಸವೂ ಕೂಡ ಆಗಿದೆ. BJP ಶಾಸಕ ಮುನಿರತ್ನ ದಲಿತರಿಗೆ ನಿಂದನೆ ಮಾಡಿದ ಆರೋಪದ ಮೇಲೆ ಮತ್ತು ಎಚ್ ಐ ವಿ ಸೋಂಕಿತ ಮಹಿಳೆಯರನ್ನು ಸೋಂಕು ಹರಡಿಸಲು ತನ್ನ ರಾಜಕೀಯ ಎದುರಾಳಿಗಳ ವಿರುದ್ಧ ಬಳಸಿರುವ ಆರೋಪದ ಮೇಲೆ, ಮುಖ್ಯವಾಗಿ BJP ಕಾರ್ಯಕರ್ತೆಯ ಮೇಲೆ ಅತ್ಯಾಚಾರ ನಡೆಸಿರುವ ಸಂಬಂಧ ಪ್ರಕರಣ ದಾಖಲಾಗಿದೆ. ಆದರೆ ಮುನಿರತ್ನ ಇನ್ನೂ ಪಕ್ಷದಲ್ಲೇ ಆರಾಮವಾಗಿದ್ದಾರೆ. ಹಾಗಾದರೆ BJP ಯ ಸಂಸ್ಕೃತಿ ಯಾವುದು? ಇವರು ಹೇಳುತ್ತಿರುವ ಹಿಂದೂ ಸಂಸ್ಕೃತಿಯಲ್ಲಿ ಇದೆಲ್ಲವನ್ನು ಸಮರ್ಥನೆ ಮಾಡಲು ಸಾಧ್ಯವೇ? ಇದನ್ನು ನಾವು ಕೇಳಲೇಬೇಕಾಗಿದೆ. ಗುಜರಾತ್ ಗಲಭೆಯ ಸಂದರ್ಭದಲ್ಲಿ ಮುಸ್ಲಿಂ ಮಹಿಳೆ ಬಿಲ್ಕಿಸ್ ಬಾನು ಅವರ ಮೇಲೆ ಅತ್ಯಾಚಾರ ಎಸಗಿ ಅವರ ಕುಟುಂಬದ ಏಳು ಜನರನ್ನ ಹತ್ಯೆ ಮಾಡಿದ ಆರೋಪಿಗಳನ್ನ ಜೈಲಿನಿಂದ ಹೊರಬಿಟ್ಟಂತ ಸಂದರ್ಭದಲ್ಲಿ ಆ ದುಷ್ಟರಿಗೆ ಹಾರ ತುರಾಯಿ ಹಾಕಿ ಸ್ವೀಟ್ ನೀಡಿ ಸಂಭ್ರಮಿಸಿದವರು ಇದೇ ಸಂಘ ಪರಿವಾರದ ಬೆಂಬಲಿಗರು. ಇದನ್ನು ಧರ್ಮಸಮ್ಮತ ಎನ್ನಬಹುದೇ? ಇದಕ್ಕೂ ಹಿಂದೂ ಧರ್ಮಕ್ಕೂ ಏನಾದರೂ ಸಂಬಂಧ ಇದೆ ಎಂದು ಯಾರಾದರೂ ಭಾವಿಸಿದರೆ ಏನಾದಿತ್ತು ಯೋಚಿಸಿ. ಜಮ್ಮು ಮತ್ತು ಕಾಶ್ಮೀರದ ಕಥುವಾದಲ್ಲಿ ಬುಕರ್ವಾಲ್ ಎಂಬ ಅಲೆಮಾರಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಎಂಟು ವರ್ಷದ ಬಾಲಕಿಯನ್ನು ಅಪಹರಿಸಿ ಹಲವಾರು ದಿನಗಳ ಕಾಲ ಗ್ಯಾಂಗ್ ರೇಪ್ ನಡೆಸಿ ಕೊಲ್ಲಲಾಗಿತ್ತು. ಹಿಂದುತ್ವದ ಕೆಲ ಗುಂಪುಗಳು ಅತ್ಯಾಚಾರಿಗಳನ್ನು ಬೆಂಬಲಿಸಿ ಭಾರತದ ಬಾವುಟ ಹಿಡಿದು ಪ್ರತಿಭಟನೆ ನಡೆಸಿದ್ವು. ಇದನ್ನು ಹಿಂದೂ ಧರ್ಮ ರಕ್ಷಣೆಯ ಕೆಲಸ ಎನ್ನಲಾಗುತ್ತಿದೆಯೇ? ಹಿಂದುತ್ವ ಪ್ರತಿಪಾದಕ ಸಾವರ್ಕರ್ ಬರೆದಂತಹ Six Glorious Effects of Indian History ಕೃತಿಯಲ್ಲಿ ಅತ್ಯಾಚಾರವನ್ನು ಸಮರ್ಥಿಸಲಾಗುತ್ತೆ. ಅತ್ಯಾಚಾರವನ್ನು ತನ್ನ ರಾಜಕೀಯ ಎದುರಾಳಿಗಳ ವಿರುದ್ಧ ಅಸ್ತ್ರವಾಗಿ ಬಳಸಬೇಕು ಅಂತ ವಾದವನ್ನು ಮಂಡಿಸಿದ ದುಷ್ಟತನವನ್ನು ಸಾವರ್ಕರ ಕೃತಿಯಲ್ಲಿ ಮೆರೆದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಹೆಣ್ಣು ಮಕ್ಕಳ ಪರ ಹಿಂದೂ ಕೋಡ್ ಬಿಲ್ ಮಂಡಿಸಿದಂಥ ಸಂದರ್ಭದಲ್ಲಿ ಆರ್ ಎಸ್ ಎಸ್ನ ಮುಖವಾಣಿ ಆರ್ಗನೈಸರ್ ಪತ್ರಿಕೆಯು ಮಹಿಳೆಯರಿಗೆ ವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕುಗಳನ್ನು ಕೊಡುವ ಅಂಬೇಡ್ಕರ್ ಪ್ರಸ್ತಾಪಿಸಿರುವ ಹಿಂದೂ ಕೋಡ್ ಬಿಲ್ ಅನ್ನು ನಾವು ವಿರೋಧಿಸುತ್ತೇವೆ, ಯಾಕೆಂದರೆ ಅದು ಭಾರತೀಯ ಸಂಸ್ಕೃತಿಯಲ್ಲ, ವಿದೇಶಿ ಸಂಸ್ಕೃತಿ ಎಂಬ ವಾದವನ್ನು ಮಂಡಿಸಲಾಗುತ್ತೆ. ಆದರೆ ಇಂದು ಆರ್ ಎಸ್ ಎಸ್ನವರು ತಮ್ಮನ್ನು ಅಂಬೇಡ್ಕರ್ ಅನುಯಾಯಿಗಳೆಂಬಂತೆ ಪೋಸು ಕೊಟ್ಟುಕೊಳ್ತಾ ಇದ್ದಾರೆ, ಸಂವಿಧಾನ ರಕ್ಷಕರಂತೆ ಮಾತಾಡ್ತಾ ಇದ್ದಾರೆ. ಈಗಲೂ ಅವರ ಧೋರಣೆ ಬದಲಾಗಿಲ್ಲ ಎಂಬುದಕ್ಕೆ ಆರ್ ಎಸ್ ಎಸ್ನ ಸರಸಂಘ ಚಾಲಕ ಮೋಹನ್ ಭಾಗವತ್ ಅವರು ಡಿಸೆಂಬರ್ ಇಪ್ಪತ್ತರಂದು ನೀಡಿರುವಂತಹ ಹೇಳಿಕೆ ಉದಾಹರಣೆಯಾಗಿ ನಮ್ಮ ಮುಂದೆ ನಿಂತಿದೆ. ಮಹಿಳೆಯರಿಗೆ ವ್ಯಕ್ತಿವಾದ ಸ್ವಾತಂತ್ರ್ಯವಾದ ಒಳ್ಳೆಯದಲ್ಲ, ಇದರಿಂದ ಹಿಂದೂಗಳ ಸಂಖ್ಯೆ ಇಳಿಯುತ್ತದೆ ಎನ್ನುತ್ತಾರೆ ಭಾಗವತ್. ಇವರ ಪ್ರಕಾರ ಹೆಂಗಸರೆಂದರೆ ಕೇವಲ ಹೆರುವ ಯಂತ್ರಗಳಷ್ಟೇ. ಇವರ ಪ್ರಕಾರ ಹಿಂದೂ ರಕ್ಷಣೆ ಎಂದರೆ ಏನು? ದೇವಾಲಯ ಕಟ್ಟಿಸಿದ್ದೇನೆ ಎನ್ನುವ ವರ್ತಕನನ್ನು ಕೂಡ ನೀವು ಹಿಂದೂ ಅಲ್ಲ ಎನ್ನುವ ಧಾಷ್ಟಿಯವರಿಗೆ ಬಂದಿದ್ದು ಎಲ್ಲಿಂದ? ಕೊನೆಯ ಮಾತು, ವೇಶ್ಯಾವೃತ್ತಿಯನ್ನು ಮಾಡುವಂತಹ ಹೆಣ್ಣು ಮಕ್ಕಳಾದರೂ ಕೂಡ ಅವರನ್ನು ಸಾರ್ವಜನಿಕವಾಗಿ ವೇಶ್ಯೆ ಎಂದು ನಿಂದಿಸುವಂತಿಲ್ಲ. ಅಂತಹ ಸೂಕ್ಷ್ಮತೆ ಕಾನೂನಿನಲ್ಲಿ ಇದೆ. ಬಿ ಜೆ ಪಿಯವರಿಗೆ ನಿಜಕ್ಕೂ ಸಂವಿಧಾನದ ಬಗ್ಗೆ, ಕಾನೂನಿನ ಬಗ್ಗೆ ಗೌರವವಿದೆ ಎಂಬುದನ್ನು ನಾವೀಗ ಪ್ರಶ್ನಿಸಬೇಕಾಗುತ್ತದೆ. ಇವರ ಹಿಂದೂ ವ್ಯಾಪ್ತಿಯ ಜನ ಈ ನಾಡಿನಲ್ಲಿ ಇಲ್ಲ. ಕಾನೂನು ಬಾಹಿರವಾಗಿ ಇವರು ನಡೆಸುವಂತಹ ದಬ್ಬಾಳಿಕೆ, ದೌರ್ಜನ್ಯಗಳಿಗೆ ಹಿಂದೂ ಎಂಬ ಕವಚ ತೊಡಬೇಡಿ ಎಂದು ನಾವೀಗ ಮತ್ತೆ ಗಟ್ಟಿಯಾಗಿ ಹೇಳಬೇಕಾಗಿದೆ. ಚಿಕ್ಕಮಗಳೂರಿನ ಜನ ನಿಜವಾದ ಹಿಂದೂ ವರ್ತಕನ ಪರ ನಿಂತು ಬೂಟಾಟಿಕೆಯ ಹಿಂದೂ ರಕ್ಷಕರಿಗೆ ಪಾಠ ಕಲಿಸಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.